ಯಾಕೆಂದ್ರೆ ಕ್ಲೈಮ್ ರಿಜೆಕ್ಷನ್ ಆಗೋ ಚಾನ್ಸಸ್ ಎಲ್ಲ ಇರುತ್ತೆ.
ಒಂದು ಮೋಸ್ಟ್ ಕಾಮನ್ ರಿಜೆಕ್ಷನ್ ರೀಸನ್ ಏನಂದ್ರೆ not giving timely intimation.
ನಮಸ್ಕಾರ ವೀಕ್ಷಕರೇ, ಇವತ್ತು ಹೆಲ್ತ್ ಇನ್ಶೂರೆನ್ಸ್ ಫೈನಲ್ ಅಂಡ್ ಒಂದು ಸ್ಪೆಷಲ್ ಎಪಿಸೋಡ್ ಮಾಡ್ತಾ ಇದೀವಿ, ಒಂದು ಪರ್ಟಿಕ್ಯುಲರ್ ಟಾಪಿಕ್ ತಗೊಂಡು. ನಮಸ್ಕಾರ ಅಖಿಲ ಮ್ಯಾಮ್.
ನಮಸ್ಕಾರ.
ಇವತ್ತಿನ ಟಾಪಿಕ್ ಅಂದ್ರೆ ಕ್ಲೈಮ್ ಬಗ್ಗೆ ಮಾತಾಡೋಣ ಅಂತ. ಅಂದ್ರೆ ಆಲ್ಮೋಸ್ಟ್ ಎಲ್ಲ ಟಾಪಿಕ್ನು ಮಾತಾಡಿದ್ವಿ ಹೆಲ್ತ್ ಇನ್ಶೂರೆನ್ಸ್ ಬಗ್ಗೆ, ಕ್ಲೈಮ್ ಬಗ್ಗೆನೆ ನಾವು ಕವರ್ ಮಾಡ್ಲಿಲ್ಲ. ಸೊ ಸುಮಾರು ಕ್ವಶನ್ಸ್ ಎಲ್ಲ ಬಂದಿತ್ತು ಕ್ಲೈಮ್ ಬಗ್ಗೆ ಹೇಳಿ ಅಂತ. ಸೊ ಟಾಪಿಕ್ ಶುರು ಮಾಡೋಣ ಅನ್ಕೋತೀನಿ.
ಖಂಡಿತ ಮಾಡೋಣ.
ಇವಾಗ ಕ್ಲೈಮ್ ವಿಚಾರಕ್ಕೆ ಬಂದ್ರೆ, ಸೊ ನಾನು ಇನ್ಶೂರೆನ್ಸ್ ತಗೊಂಡಿದ್ದೀನಿ, ನಾನು ಕ್ಲೈಮ್ ಮಾಡಬೇಕು ಅಥವಾ ನಾನೊಂದು ಹಾಸ್ಪಿಟಲ್ ಅಡ್ಮಿಟ್ ಆಗಬೇಕು ಅಂತಿದ್ರೆ, ಈಗ ಆ ಇನ್ಶೂರೆನ್ಸ್ಗೆ ಕೆಲವುದು ನೆಟ್ವರ್ಕ್ ಹಾಸ್ಪಿಟಲ್ ಅಂತ ಇರುತ್ತೆ. ಈ ಹಾಸ್ಪಿಟಲ್ಗೆ ಹೋದ್ರೆ cashless ಆಗತ್ತೆ, ಇಲ್ಲ ಅಂದ್ರೆ ನೀವು ಅದು ಫಸ್ಟ್ ಪೇ ಮಾಡ್ಬಿಟ್ಟು ಆಮೇಲೆ ರಿಎಂಬರ್ಸ್ ಮಾಡಬೇಕು ಅಂತ.
ಹೌದು.
ಸೊ ಇವಾಗ cashless ಇರುವಂತದಕ್ಕೆ ಹೋಗ್ಬೇಕಾ ಅಥವಾ ನನ್ನ ಪರ್ಟಿಕ್ಯುಲರ್ ನೀಡ್ಗೆ ಈ ಹಾಸ್ಪಿಟಲ್ಗೆ ಹೋಗಿ ಆಮೇಲೆ ರಿಎಂಬರ್ಸ್ ಮಾಡ್ಕೋತೀನಿ ಅನ್ನೋ ತರ ಇರುತ್ತೆ. ಸೊ ಎರಡರ ಮಧ್ಯೆ ಏನ್ ಡಿಫ್ರೆನ್ಸ್, ಏನ್ ಅಡ್ವಾಂಟೇಜಸ್ ಅಂತ ಎಕ್ಸ್ಪ್ಲೈನ್ ಮಾಡ್ಬೋದಾ?
ಸೊ ಒಂದು ಏನಂದ್ರೆ, ಈಗ ಕ್ಲೈಮ್ಸ್ ಅಲ್ಲಿ ಎರಡು ತರ ಇರುತ್ತೆ, Cashless claim, reimbursement claim. Cashless claim ಅಂದ್ರೆ ನೀವು ಏನು ದುಡ್ಡು ಕಟ್ಟೋಷ್ಟು ಇರಲ್ಲ ಹಾಸ್ಪಿಟಲ್ಗೆ ನಿಮ್ಮ ಟ್ರೀಟ್ಮೆಂಟ್ಗೆ, ಅದು ನೆಟ್ವರ್ಕ್ ಹಾಸ್ಪಿಟಲ್ಸ್ ಅಲ್ಲಿ ಮಾತ್ರ cashless ಕ್ಲೈಮ್ ಕೊಡ್ತಾರೆ. ಏನಿದು ನೆಟ್ವರ್ಕ್ ಹಾಸ್ಪಿಟಲ್ ಅಂದ್ರೆ, ಆ ಯಾವುದೇ ಹಾಸ್ಪಿಟಲ್ ಜೊತೆ ಇನ್ಶೂರರ್ ಅವರು ಟೈಅಪ್ ಇಟ್ಕೊಂಡು ಅವ್ರ ಜೊತೆ ಒಂದು ಪ್ರೈಸಸ್ ನೆಗೋಷಿಯೇಟ್ ಮಾಡಿರ್ತಾರೆ. ಇಂಥ ಟ್ರೀಟ್ಮೆಂಟ್ಗೆ ಇಷ್ಟು ಕಾಸ್ಟು, ಪರ್ ಡೇ ಹಾಸ್ಪಿಟಲೈಸೇಷನ್ಗೆ ಇಷ್ಟು ಕಾಸ್ಟ್ ಅಂದ್ಬಿಟ್ಟು ಅಂತ ಹಾಸ್ಪಿಟಲ್ಗೆ ಆಲ್ರೆಡಿ ನೆಗೋಷಿಯೇಟ್ ಮಾಡಿದ್ರೆ, ಅಂತ ಹಾಸ್ಪಿಟಲ್ಗೆ ಅಡ್ಮಿಟ್ ಆದ್ರೆ ಅವ್ರಿಗೆ ಇನ್ಶೂರರ್ಗೆ ತುಂಬಾ ಚೆಕ್ ಮಾಡೋದಂಥದ್ದು, ನಿಮ್ಮ ಡಾಕ್ಯುಮೆಂಟ್ಸ್ ವೆರಿಫೈ ಮಾಡುವಂಥದ್ದು ಕಮ್ಮಿ ಇರುತ್ತೆ, because already negotiated ಇರುತ್ತೆ ಅವ್ರ ಜೊತೆ. ಸೊ ಅದಕ್ಕೆ ಏನ್ ಮಾಡ್ತಾರೆ, cashless ಅಂದ್ರೆ ನೀವು ಎಲ್ಲ ಹಾಸ್ಪಿಟಲ್ ಅವರು ಇನ್ಶೂರರ್ಗೆ ಸಬ್ಮಿಟ್ ಮಾಡ್ಕೊಂತಾರೆ, ಅವರೆಲ್ಲ ಚೆಕ್ ಮಾಡಿ ಅಪ್ರೂವ್ಡ್ ಅಂತ ಹೇಳಿದ್ಮೇಲೆ ನೀವು ಹೋಗ್ಬೋದು. ಆದ್ರೆ ಒಂದೇ ಏನ್ ತಿಳ್ಕೊಳ್ಬೇಕು ಅಂದ್ರೆ, cashless ಅಂದ ಮಾತ್ರಕ್ಕೆ ನಿಮ್ದು ಎಂಟೈರ್ ಎಲ್ಲಾನು 100% ಕೊಟ್ಬಿಡ್ತಾರೆ ಅನ್ನೋದಿಲ್ಲ.
ಇಲ್ಲ, ಹೌದು.
ನಾನು ಹಿಂದೆನೆ ಹೇಳ್ದಂಗೆ ಎಕ್ಸ್ಕ್ಲೂಷನ್ಸ್ ಏನೇನಿರುತ್ತೆ ಅದು ಯಾವುದು ಕೊಡಲ್ಲ. ಅದಕ್ಕೆ ನಿಮ್ಗೆ ಏನ್ ಎಲಿಜಿಬಿಲಿಟಿ ಇರುತ್ತೋ ಅದನ್ನ cashless, ಅದಕ್ಕೆ ಅವರು ಇನ್ಶೂರರ್ ಅವರು ಡೈರೆಕ್ಟ್ ಆಗಿ ಆಸ್ಪತ್ರೆಗೆ ಕೊಡ್ತಾರೆ. ಮಿಕ್ಕಿದ ಏನೇ ಇದ್ರು ನೀವು ಕೊಡ್ಬೇಕು. ಎಕ್ಸ್ಕ್ಲೂಷನ್ಸ್ ಹೇಳ್ದಂಗೆ ಹಿಂದೆ ಏನೋ ನಿಮ್ಮ ಡಾಕ್ಯುಮೆಂಟೇಶನ್ ಚಾರ್ಜಸ್, ಅಡ್ಮಿನಿಸ್ಟ್ರೇಟಿವ್ ಚಾರ್ಜಸ್ ಏನೇನ್ ಕವರ್ ಆಗಿರಲ್ಲ ಪಾಲಿಸಿಲಿ ಎಲ್ಲಾನು ನೀವು ಕೊಡ್ಬೇಕಾಗುತ್ತೆ ಅದು. ಸೊ reimbursement ಕ್ಲೈಮ್ ಅಂದ್ರೆ ಇವಾಗ ಯಾರು ಒಂದ್ ಕೆಲವು ಸಲ ನಾನ್ ನೆಟ್ವರ್ಕ್ ಹಾಸ್ಪಿಟಲ್ ಯಾರ ಜೊತೆ ಟೈಅಪ್ ಇರಲ್ಲ, ಅಂತ ಜೊತೆ ಟೈಅಪ್ ಮಾಡಿಕೊಂಡು ಅಕಸ್ಮಾತ್ ಅಡ್ಮಿಟ್ ಆಗಬೇಕು, ನೀವು ಅಡ್ಮಿಟ್ ಆಗೋ ಪರಿಸ್ಥಿತಿ ಬಂದ್ರೆ, ಅಂತ ಟೈಮಲ್ಲಿ ಏನ್ ಮಾಡ್ಬೋದು ನೀವು? ನಿಮ್ಗೆ ರಿಲೆವೆಂಟ್ ಡಾಕ್ಯುಮೆಂಟೇಶನ್, ಅಂದ್ರೆ ನಿಮ್ಮ ಏನೇನ್ ತರ ಟ್ರೀಟ್ಮೆಂಟ್ ಕೊಟ್ರು, ಯಾಕೆ ಅಡ್ಮಿಟ್ ಆಗಿದ್ರಿ, ಆಮೇಲೆ ಡಿಸ್ಚಾರ್ಜ್ ಸಮ್ಮರಿಲಿ ಏನ್ ಹೇಳಿದ್ದಾರೆ, ಅದನ್ನೆಲ್ಲ ಅದರ ಜೊತೆಗೆ ಬಿಲ್ಸು ಎಲ್ಲ ತಗೊಂಡು ನೀವು ಸಬ್ಮಿಟ್ ಮಾಡಬೇಕು ಇನ್ಶೂರರ್ಗೆ. ಆವಾಗ ನಿಮಗೆ ದುಡ್ಡು ಕೊಡ್ತಾರೆ. ನೀವು ಆಸ್ಪತ್ರೆ ಬಿಲ್ಸ್ ನ ನೀವೇ ಸೆಟಲ್ ಮಾಡ್ಕೊಂಡು ಇವ್ರ ಕೈಲಿ ನೀವು ದುಡ್ಡು ರಿಇಂಬರ್ಸ್ ಮಾಡ್ಕೋಬೇಕು.
ದುಡ್ಡು
ಇದ್ರಲ್ಲೂ ಅಷ್ಟೇ, ಪೂರ್ತಿ 100% ಕೊಡ್ತಾರೆ ಅಂತಿಲ್ಲ. Whatever the policy is eligible for, ಅದು ಕೊಟ್ಟೆ ಕೊಡ್ತಾರೆ.
ಓಕೆ, ಸೊ ಇವಾಗ ಕ್ಲೇಮ್ ಮಾಡಬೇಕು ನಾವು. ಅಂದ್ರೆ ಕ್ಲೇಮ್ ಮಾಡ್ಬೇಕಾದ್ರೆ ಮೇ ಬಿ ರಿಯಂಬರ್ಸ್ ಕ್ಲೈಮ್ ಅಂತಾನೆ ಅನ್ಕೊಳ್ಳೋಣ. ಏನೆಲ್ಲ ನಾವು ಯೋಚನೆ ಮಾಡ್ಬೇಕಾಗತ್ತೆ, ಏನೆಲ್ಲ ಇದನ್ನ ಕನ್ಸಿಡರ್ ಮಾಡ್ಕೊಬೇಕು? ಯಾಕೆಂದ್ರೆ ಕ್ಲೈಮ್ ರಿಜೆಕ್ಷನ್ ಆಗೋ ಚಾನ್ಸಸ್ ಎಲ್ಲ ಇರುತ್ತಲ್ವಾ?
ಕರೆಕ್ಟ್.
ಸೊ ಏನಕ್ಕೆ ಕ್ಲೈಮ್ ರಿಜೆಕ್ಷನ್ ಆಗುತ್ತೆ ಯೂಶುವಲಿ?
ಸಿ, ಇದನ್ನ ನೀವು ರಿಇಂಬರ್ಸ್ಮೆಂಟ್ ಕ್ಲೈಮ್ ಅಂದ್ರೆ ಒಂದು ಮೋಸ್ಟ್ ಕಾಮನ್ ರಿಜೆಕ್ಷನ್ ರೀಸನ್ ಏನಂದ್ರೆ not giving timely intimation. ಅಂದ್ರೆ ಏನಂದ್ರೆ ಜನ ಏನ್ ಮಾಡ್ತಾರೆ, ಓಕೆ, ನಾವು ಯಾರೋ ಆಸ್ಪತ್ರೆಗೆ ಸೇರಿದ್ರು, ಟ್ರೀಟ್ಮೆಂಟ್ ತಗೊಂಡ್ವಿ, ಮನೆಗ್ ಬಂದ್ವಿ, ನೋಡ್ಕೊಳ್ಳೋದೇ ಸಾಕಾಯ್ತಪ್ಪ ಅಂದ್ಬಿಟ್ಟು ಅವರು ನಾವು ಕ್ಲೈಮ್ ಇಂಟಿಮೇಶನ್ ಕೊಡೋದು ಮರೀತಾರೆ ಇನ್ಶೂರರ್ಗೆ.
ಹ್ಮ್ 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 ಹ್ಮ್
ಅಂತ ಟೈಮಲ್ಲಿ ರಿಜೆಕ್ಟ್ ಆಗುತ್ತೆ. ಏನಪ್ಪಾ ಕ್ಲೈಮ್ ಇಂಟಿಮೇಶನ್ ಅಂದ್ರೆ, ಇವಾಗ ಆಸ್ಪತ್ರೆಗೆ ಅಡ್ಮಿಟ್ ಆಗ್ತಿದ್ದಂಗೆ ನಾವು ಇನ್ಶೂರರ್ಗೆ ಕಾಲ್ ಮಾಡಿ ಅಥವಾ ಇಮೇಲ್ ಮಾಡಿ ಅವ್ರಿಗೆ ಹೇಳ್ಬೇಕು. ಏನಂದ್ರೆ ಇಂಥ ರೀಸನ್ಗೆ ಒಬ್ಬರು ಇನ್ಶೂರ್ಡ್ ಅವರು ಅಡ್ಮಿಟ್ ಆಗಿದ್ದಾರೆ ಅಂತ. ನೀವು ಅಲ್ಲಿ cashless ಇಲ್ಲ ಅಥವಾ ನಾನ್ ನೆಟ್ವರ್ಕ್ ನಲ್ಲಿ ಅಡ್ಮಿಟ್ ಆಗಿದ್ದಾರೆ ಅಂದ್ರು ಹೇಳ್ಬೇಕು ನೀವು. ನಾನ್ ನೆಟ್ವರ್ಕ್ಗೆ ಅಡ್ಮಿಟ್ ಆಗಿದ್ದಾರೆ ಅಂತ. ಅದು ಫಸ್ಟ್ ಲೆವೆಲ್ ಆಫ್ ಇಂಟಿಮೇಶನ್. ಇನ್ನೂ ಒಂದು ಏನು ಡಿಲೇ ಮಾಡ್ತಾರೆ ಅಂದ್ರೆ, ಅಯ್ಯೋ ಡಿಸ್ಚಾರ್ಜ್ ಮಾಡಿ ಬಂದ್ರಪ್ಪ, ಅಯ್ಯೋ ಇವಾಗ ಟೈಮ್ ಎಲ್ಲಿದೆ, ನೋಡ್ಕೋಬೇಕು ಅಂತ ಹೇಳ್ಬಿಟ್ಟು ಅವರು ಡಾಕ್ಯುಮೆಂಟ್ ಸಬ್ಮಿಟೇ ಮಾಡಲ್ಲ. ಸುಮಾರು ಒಂದು 2-3 ತಿಂಗಳಾದ್ಮೇಲೆ ಹೋಗಿ ಸಬ್ಮಿಟ್ ಮಾಡ್ತಾರೆ. ಯಾವ ಇನ್ಶೂರರು ಕೊಡಲ್ಲ, ರಿಜೆಕ್ಟ್ ಮಾಡೇ ಮಾಡ್ತಾರೆ.
ಓಕೆ ಹ್ಮ್
ಓಕೆ, ಸೊ ನೀವು 15 ದಿನದೊಳಗಡೆ, ನೀವು ಡಿಸ್ಚಾರ್ಜ್ ಆದ 15 ದಿನದೊಳಗಡೆ ಇನ್ಶೂರರ್ ಹತ್ರ ನಿಮ್ಮ ಡಾಕ್ಯುಮೆಂಟ್ಸ್ ಇರಬೇಕು. ಅಕಸ್ಮಾತ್ ಏನಾದ್ರೂ ಡಾಕ್ಯುಮೆಂಟ್ಸ್ ಮಿಸ್ ಆಗಿದ್ರೆ ಅವರು ಹೇಳ್ತಾರೆ, ನಮ್ಗೆ ಈ ಡಾಕ್ಯುಮೆಂಟ್ ನಮ್ಗೆ ಕೊಡಿ, ಅಡಿಷನಲ್ ಇದು ಕೊಡಿ ಅಂತ.
ಬೇಕು ಅಂತ.
ಪರವಾಗಿಲ್ಲ.
ಹ್ಮ್ ಹ್ಮ್
But first level of document ನಿಮ್ದು doctor signature, hospital discharge summary original ಕೊಡ್ಬೇಕು ಅವ್ರಿಗೆ.
ಹೌದು ಹ್ಮ್
ಒರಿಜಿನಲ್ಲೇ ಸಬ್ಮಿಟ್ ಮಾಡ್ಬೇಕು. ನೀವು ಬೇಕಾದ್ರೆ ಜೆರಾಕ್ಸ್ ಇಟ್ಕೋಬಹುದು ನಿಮ್ ರೆಫರೆನ್ಸ್ಗೆ ಅಷ್ಟೇ.
ಕರೆಕ್ಟ್ ಕರೆಕ್ಟ್
ಸೊ ಇದು one of the common reasons reimbursement claim ಅಲ್ಲಿ ರಿಜೆಕ್ಟ್ ಆಗಕ್ಕೆ. ಇನ್ನೂ ಒಂದು ಏನಕ್ಕೆ ರಿಜೆಕ್ಟ್ ಆಗೋ ಚಾನ್ಸಸ್, ಇದು cashless ಅಲ್ಲೇ ಇರ್ಬೋದು ಅಥವಾ ರಿಇಂಬರ್ಸ್ಮೆಂಟ್ ಅಲ್ಲೇ ಇರ್ಬೋದು, ಏನಂದ್ರೆ ಹಾಸ್ಪಿಟಲೈಸೇಷನ್ not needed ಅಂತಾರೆ.
ಹ್ಮ್ ಹ್ಮ್
ಅಂದ್ರೆ ಸುಮ್ ಸುಮ್ನೆ ನನ್ನ ಹತ್ರ ಇನ್ಶೂರೆನ್ಸ್ ಇದೆ, ನಾನು ಹೋಗಿ ಅಡ್ಮಿಟ್ ಆಗ್ಬಿಡ್ತೀನಿ, ಯಾರು ನೋಡ್ಕೊಳಕ್ಕಿಲ್ಲ ಅಂತ ಅಡ್ಮಿಟ್ ಆಗೋಂಗಿಲ್ಲ. Okay, you should have a valid reason to get hospitalised also.
Okay hmm hmm
Okay, so ಯಾರಿಗೋ ನನ್ಗೆ ಮನೇಲಿ ಜ್ವರ ಇದೆ, ಹೋಗಿ ಅಡ್ಮಿಟ್ ಮಾಡ್ಬಿಡ್ತೀನಿ, ಮನೇಲೇ ಜ್ವರ ಮ್ಯಾನೇಜ್ ಮಾಡ್ಕೊಳ್ಬೋದು, ವೈರಲ್ ಫೀವರ್ ಅಂದ್ರೆ ಮನೇಲೇ ಮ್ಯಾನೇಜ್ ಮಾಡ್ಕೊಳ್ಳೋಂಗೆ ಇರ್ಬೇಕು. ಓಕೆ, ಸೊ ಅಂತ ಕೇಸಸ್ ಅಲ್ಲಿ ರಿಜೆಕ್ಟ್ ಮಾಡ್ತಾರೆ.
ಹ್ಮ್ ಹ್ಮ್
ಅಥವಾ ಇನ್ನೂ ಒಂದು ಕೇಸಸ್ ಆಗುತ್ತೆ, ಕೆಲವುದು ನೋಡಿದೀನಿ. ಏನಂದ್ರೆ ಏನು ಪ್ರೀ ಎಕ್ಸಿಸ್ಟಿಂಗ್ ಡಿಸೀಸ್ ಹೇಳಿರಲ್ಲ. ಅಂತ ಟೈಮಲ್ಲೂ ಅವರಿಗೆ ಗೊತ್ತಾಗತ್ತೆ. ಏಕೆ ಅಂದ್ರೆ ಎಲ್ಲಾರ್ದು ಒಂದು ಕನ್ಸಾಲಿಡೇಟೆಡ್ ಡೇಟಾ ಬೇಸ್ ಇರತ್ತೆ ಇನ್ಶೂರೆನ್ಸ್ದು. ಅಂತ ಟೈಮಲ್ಲೂ ರಿಜೆಕ್ಟ್ ಮಾಡ್ತಾರೆ. ಅಥವಾ excluded or non recognised treatment.
ಹ್ಮ್ ಹ್ಮ್ ಹ್ಮ್
ಇವಾಗ ನಮ್ಮ ಪಾಲಿಸಿಲಿ ನಂಗೆ ಕ್ಯಾಟ್ರಾಕ್ಟ್ ಸರ್ಜರಿನೇ ಇಲ್ಲ ಅಂತ ಇದ್ರೆ, ನಮಗ್ ಗೊತ್ತಿಲ್ಲದೆ ನಾವು ಮಾಡಿಸ್ಕೊಂಡು ಸಬ್ಮಿಟ್ ಮಾಡಿದ್ರು ಮಾಡ್ತಾರೆ. ಅಥವಾ ಏನೋ ನಾನ್ ರೆಕಗ್ನೈಸ್ ಟ್ರೀಟ್ಮೆಂಟ್, ಕೆಲವ್ದು ಏನೋ ಕೊಡ್ತೀನಿ. ಇವಾಗ ಆಯುಷ್ ಟ್ರೀಟ್ಮೆಂಟ್ಸ್ ಇರುತ್ತೆ, ಎಲ್ಲಾ ಪಾಲಿಸೀಸು ಕವರ್ ಮಾಡ್ಬೇಕು ಅಂತ ಹೇಳಿದ್ದಾರೆ ಗೌರ್ಮೆಂಟ್ ಅವ್ರು ಇವಾಗ. ಆದ್ರೆ ಇವಾಗ ಕೆಲವುದು ಕವರ್ ಆಗಲ್ಲ, ಕೆಲವು ಟ್ರೀಟ್ಮೆಂಟ್ಸ್. ಎಲ್ಲೋ ಹೋದೆ, ಯಾವ್ದೋ ಯಾರೋ ಒಬ್ರು ಟ್ರೀಟ್ಮೆಂಟ್ ಕೊಡ್ತಾರೆ, ನಾಟಿ ಔಷಧಿ, not recognised as any registered doctor ಅಂತ ಕಡೆ ಹೋದೆ, ಮಾಡ್ದೆ, ಸಬ್ಮಿಟ್ ಮಾಡಿದ್ರೆ ಅಂದ್ರು ಅವರು ರಿಇಂಬರ್ಸ್ಮೆಂಟು ಕೊಡಲ್ಲ, cashless ಕೊಡಲ್ಲ.
ಹ್ಮ್ ಹ್ಮ್ Work ಆಗಲ್ಲ. ಹ್ಮ್ ಹ್ಮ್
ಆಮೇಲೆ ಇನ್ನೂ ಒಂದು ಸ್ಪೆಷಲ್ ಕಂಡೀಷನ್ ಅಲ್ಲಿ ಯಾವಾಗ ಕೊಡಲ್ಲ ಅಂದ್ರೆ, ಹಾಸ್ಪಿಟಲ್ ಏನಾದ್ರು ಬ್ಲ್ಯಾಕ್ ಲಿಸ್ಟ್ ಆಗಿದ್ರೆ.
ಹ್ಮ್ ಹ್ಮ್ ಹ್ಮ್
ಓಕೆ, ಅದು ಒಂದು ಕೇಸಸ್ ಆಗಿದೆ ಒಂದಷ್ಟು ಕಡೆ. ಯಾವ ಟೈಮಲ್ಲಿ ಕೊಡಲ್ಲ ಅಂದ್ರೆ ಬ್ಲ್ಯಾಕ್ ಲಿಸ್ಟೆಡ್ ಹಾಸ್ಪಿಟಲ್ಸ್ ಅಂತ. ಏನಿದೆ ಅಂದ್ರೆ ಕೆಲವರು ಲೋಕಲ್ ಕಾರ್ಪೊರೇಷನ್ ಅವರು ಲೈಸೆನ್ಸ್ ಕ್ಯಾನ್ಸಲ್ ಮಾಡಿರ್ತಾರೆ.
ಹ್ಮ್ ಹ್ಮ್
ಆಮೇಲೆ ಇನ್ನೇನೋ ಒಂದು ಕಾರಣದಿಂದ ಅದಕ್ಕೆ ನೋಟಿಸ್ ಕೊಟ್ಟಿರ್ತಾರೆ.
ಹ್ಮ್ ಹ್ಮ್
ಅಂತ ಟೈಮಲ್ಲಿ ಬ್ಲ್ಯಾಕ್ ಲಿಸ್ಟೆಡ್ ಆಗುತ್ತೆ ಹಾಸ್ಪಿಟಲ್ಸ್.
ಹ್ಮ್ ಹ್ಮ್
ಅಂತ ಹಾಸ್ಪಿಟಲ್ಸ್ ಅಲ್ಲಿ ಟ್ರೀಟ್ಮೆಂಟ್ ಅಕಸ್ಮಾತ್ ತಗೊಂಡ್ಬಿಟ್ರೆ ನೀವು, ಅದಕ್ಕೂ ಕೊಡಲ್ಲ.
ಕೊಡಲ್ಲ, okay.
They have every right to reject that application claim.
hmm hmm
So ಇದ್ರ ಬಗ್ಗೆ ನಮ್ಗೆ ಚೆನ್ನಾಗಿ ಅವೇರ್ನೆಸ್ ಇರ್ಬೇಕು.
ಹ್ಮ್ ಹ್ಮ್
ಆಮೇಲೆ ಅಥವಾ ವೇಟಿಂಗ್ ಪೀರಿಯಡ್ ಮುಗ್ದಿಲ್ಲ.
ಮುಗ್ದಿಲ್ಲ, ಓಕೆ.
ಇವಾಗ ಯಾರಿಗೂ 2 ವರ್ಷ ವೇಟಿಂಗ್ ಪೀರಿಯಡ್ ಹಾಕಿ, ಇಲ್ಲ ಒಂದ್ ವರ್ಷಕ್ಕೆ ನಾನು ಕ್ಲೈಮ್ ಮಾಡಕ್ ಹೋದೆ ಅಂದ್ರೆ ಇಲ್ಲ, ಅದಾಗಲ್ಲ.
ಹ್ಮ್ ಹ್ಮ್ ಸೊ ಇವಾಗ ರಿಎಂಬರ್ಸ್ ಕ್ಲೈಮ್ದು ಹೇಗೆ ವರ್ಕ್ ಆಗುತ್ತೆ ಮತ್ತೆ ಹೇಗೆ ಅಂದ್ರೆ ಇನ್ ಕೇಸ್ ರಿಜೆಕ್ಟ್ ಆಗಿದ್ರೆ ಹೇಗೆ ಅಂತ, ಇವಾಗ cashless ಹೇಗೆ ವರ್ಕ್ ಆಗುತ್ತೆ ಅದೇ ರೀತಿ ನೋಡ್ಬೇಕು ಅಂದ್ರೆ?
ಇವಾಗ cashless ಅಲ್ಲೂ ನಿಮ್ಗೆ ಎರಡ್ ತರ ಯೋಚನೆ ಮಾಡ್ಬೋದು.
ಹ್ಮ್ ಹ್ಮ್
ಒಂದು ಏನಂದ್ರೆ ಎಮರ್ಜೆನ್ಸಿ ಆಗಿ ಹಾಸ್ಪಿಟಲೈಸ್ ಆಗ್ಬೇಕಾಗತ್ತೆ, cashless ಫೀಚರ್ ಯೂಸ್ ಮಾಡ್ತೀರಾ, ನಾನ್ ನೆಟ್ವರ್ಕ್ ಹಾಸ್ಪಿಟಲ್ಗೆ ಹೋಗಿರ್ತೀರಾ. ಅಂತ ಟೈಮಲ್ಲಿ ಏನ್ ಮಾಡ್ಬೇಕು ಅಂದ್ರೆ ಇಮಿಡಿಯೇಟ್ ಆಗಿ ಇಂಟಿಮೇಶನ್ ಕೊಡ್ಬೇಕು.
ಹ್ಮ್ ಹ್ಮ್
ನೀವೇ ಇಂಟಿಮೇಶನ್ ಕೊಡ್ಬೋದು ಅಥವಾ ಹಾಸ್ಪಿಟಲ್ ಅವ್ರಿಗೆ ಕೊಟ್ಬಿಟ್ಟು ಇಂಟಿಮೇಶನ್ ಕೊಡಿ, ಈ ತರ ಎಮರ್ಜೆನ್ಸಿ ಅಂತ ಕೊಡ್ಬೋದು. ಇಂಟಿಮೇಶನ್ ಕೊಡೋದು ಫಸ್ಟ್ ಅಂಡ್ ಫಾರ್ಮೋಸ್ಟ್ ಕೆಲಸ.
ಹ್ಮ್ ಹ್ಮ್
ಇನ್ನೂ ಒಂದು ಅಕಸ್ಮಾತ್ ಪ್ಲ್ಯಾಂಡ್ ಹಾಸ್ಪಿಟಲೈಸೇಷನ್ ಇದ್ರೆ, ಇವಾಗ ಯಾರಿಗೋ ಒಬ್ರಿಗೆ ಏನೋ ಒಂದು ಸರ್ಜರಿ ಮಾಡಕ್ ಹೇಳಿರ್ತಾರೆ, ಇನ್ನೊಂದು let's say ಇವಾಗ ಡಿಸೆಂಬರ್ ಅಲ್ಲಿ ಮಾಡ್ತೀನಿ ಅಂತ ಹೇಳಿರ್ತಾರೆ, ನಿಮ್ಗೆ ಗೊತ್ತಿರುತ್ತೆ ಈ ತರ ಸರ್ಜರಿ ಇದೆ, ಅಟ್ಲೀಸ್ಟ್ ಒಂದು 72 ಅವರ್ಸ್ ಮುಂಚೆ ಈ ತರ ಒಂದು ಸರ್ಜರಿ ಇದೆ, ಅಡ್ವೈಸ್ ಮಾಡಿದ್ದಾರೆ ಡಾಕ್ಟ್ರು, ಈ ತರ ನಾವು ಕ್ಲೇಮ್ ಮಾಡಬಹುದು ಅಂತ ಒಂದು ಇಂಟಿಮೇಷನ್ ಕೊಟ್ಟಿರ್ಬೇಕಾಗತ್ತೆ ನೀವು cashless ಮಾಡಿದ್ರು. ಓಕೆ, ಸೊ ಅಂತ ಟೈಮಲ್ಲಿ ನಿಮ್ಗೆ ಎಲ್ಲಾನು cashless ಆಗ್ಬಿಡುತ್ತಾ ಅಂದ್ರೆ, ಹಾಸ್ಪಿಟಲ್ ಅವರು ಡೈರೆಕ್ಟ್ ಆಗಿ ಅಡ್ಮಿಟ್ ಮಾಡ್ಕೊಂತಾರ ಅಂದ್ರೆ ಇಲ್ಲ. ಮೋಸ್ಟ್ ಆಫ್ the hospitals ನಾನು ನೋಡಿರೋಂಗೆ ಇವನ್ ನೀವು cashless ಅಂತ ಅಡ್ಮಿಟ್ ಆಗ್ತಿದೀನಿ ಅಂದ್ರು ಸ್ವಲ್ಪ ಒಂದಷ್ಟು ಅಡ್ವಾನ್ಸ್ ಕಟ್ಟಿಸ್ಕೊಳ್ತಾರೆ. ಅದನ್ನ ಏನಕ್ಕೆ ಅಡ್ಜಸ್ಟ್ ಮಾಡ್ತಾರೆ ಅಂದ್ರೆ, ಯಾವುದು ನಿಮ್ಗೆ Cashless ಅಲ್ಲಿ ಬರಲ್ಲ, ಎಕ್ಸ್ಕ್ಲೂಷನ್ಸ್ ಅಲ್ಲಿ ಬರಲ್ಲ, ಅದಕ್ಕೆ ಅಡ್ಜಸ್ಟ್ ಮಾಡ್ಕೊಂತಾರ ಅವರು.
Exclusions.
ಸೊ ಅದು ಇಂಪಾರ್ಟೆಂಟ್. ಇವಾಗ ನಿಮ್ಗೆ ಇನ್ನೂ ಒಂದು ನೋಡಿರ್ಬೋದು, ಇವಾಗ cashless ಕ್ಲೈಮ್ ಆದ್ರೆ ಏನಾಗುತ್ತೆ, ನಿಮ್ಗೆ ಇಂಟಿಮೇಷನ್ ಏನೋ ಕೊಡ್ತೀರಾ, ಆಮೇಲೆ ನಿಮ್ಗೆ ಅಪ್ರೂವ್ಡ್ ಅಮೌಂಟ್ ಅಂತ ಏನೋ ಒಂದು ಮೆಸೇಜ್ ಬರುತ್ತೆ ಕೆಲವ್ರಿಗೆ, ನಿಮ್ ಒಂದು ಇಂಟಿಮೇಷನ್ ನಿಮ್ಗೆ ಇನ್ಶೂರರ್ ಅವ್ರು ಕೊಡ್ತಾರೆ. ಅದು ಅರ್ಥ ಮಾಡ್ಕೋಬೇಕು ಏನದು ಅಂತ. ಏನಪ್ಪ ಇದು ಅಂದ್ರೆ, ಇವಾಗ cashless ಕ್ಲೈಮ್ ಅಲ್ಲಿ ನಾವು ಇಂಥ ಟ್ರೀಟ್ಮೆಂಟ್ ಕೊಡ್ತೀವಿ, ಅಪ್ರಾಕ್ಸಿಮೇಟ್ ಎಕ್ಸ್ಪೆನ್ಸಸ್ ಇಷ್ಟು ಅಂದ್ಬಿಟ್ಟು ಹಾಸ್ಪಿಟಲ್ ಅವರು ಇನ್ಶೂರರ್ಗೆ ಹೇಳಿರ್ತಾರೆ.
ಕರೆಕ್ಟ್.
ಇನ್ಶೂರರ್ ಅವರು ಅದನ್ನ ನೋಡ್ಬಿಟ್ಟು ಅಟ್ಲೀಸ್ಟ್ 50% ಅಷ್ಟು ಅಪ್ರೂವಲ್ ಕೊಡ್ತಾರೆ. ಇವಾಗ treatment cost, duration of stay ಎಲ್ಲ ಸೇರಿ ಒಂದು 2 ಲಕ್ಷ ಆಗುತ್ತೆ ಅಂತ ಇಟ್ಕೊಂಡ್ರೆ, 50% ಅಪ್ರೂವ್ಡ್, 1 ಲಕ್ಷ ಅಪ್ರೂವ್ಡ್ ಅಂತ ಇನಿಷಿಯಲಿ ಕೊಟ್ಬಿಡ್ತಾರೆ. ನೀವು ಅಡ್ಮಿಟ್ ಆದ ಫಸ್ಟ್ ಒಂದು 2 ಡೇಸ್ ಒಳಗೆ ಈ ಅಪ್ರೂವಲ್ ಬರುತ್ತೆ. ಓಕೆ, ಸೊ ಅದಾದ್ಮೇಲೆ ಡಿಸ್ಚಾರ್ಜ್ ಆಗೋ ಟೈಮಲ್ಲಿ ಪೂರ್ತಿ ಏನೇನ್ ಲಿಸ್ಟ್ ಇತ್ತೋ ಎಲ್ಲಾ ಕೊಟ್ಟು ಆಮೇಲೆ ಎಷ್ಟು ಅಪ್ರೂವಲ್ ಬರುತ್ತೋ ಕೊಡ್ತಾರೆ. ಇದರಲ್ಲಿ ಏನ್ ಇಂಪಾರ್ಟೆಂಟ್ ತಿಳ್ಕೊಬೇಕು ಅಂದ್ರೆ, ಇವಾಗ ಅಕಸ್ಮಾತ್ ನಿಮ್ಗೆ ಫಸ್ಟ್ ಟೈಮ್ ಅಪ್ರೂವಲ್ ಕೊಟ್ರು ನನ್ಗೆ, ಬಟ್ ಆಮೇಲೆ ಕ್ಲೈಮ್ ರಿಜೆಕ್ಟ್ ಮಾಡ್ಬಿಟ್ರು ಅಂತ ಬಂದಿದೆ ಎಷ್ಟೋ ಕೇಸಸ್.
ಹ್ಮ್ ಹ್ಮ್ ಹ್ಮ್
ಆ ತರ ಸಾಧ್ಯನಾ ಅಂದ್ರೆ ಎಸ್, ಸಾಧ್ಯ ಇದೆ.
ಓಕೆ. ಓ ಓಕೆ.
ಓಕೆ, ಸೊ ಫಸ್ಟು ನಿಮ್ಗೆ ಹಾಸ್ಪಿಟಲ್ ಅವ್ರು ಹೇಳಿರ್ತಾರೆ ಇಷ್ಟು ಟ್ರೀಟ್ಮೆಂಟು ಹಿಂಗಾಗತ್ತೆ ಅಂತ. ಬಟ್ ಅದಕ್ಕೆ ತಕ್ಕಂತೆ ಇನಿಷಿಯಲಿ ಅವ್ರು ಅಪ್ರೂವಲ್ ಕೊಟ್ಟಿರ್ಬೋದು, ಇನಿಷಿಯಲ್ ಅಪ್ರೂವಲ್ ಅಂದ್ಬಿಟ್ಟು. ಫೈನಲಿ ಅವರು ಡಾಕ್ಯುಮೆಂಟ್ಸ್ ಎಲ್ಲ ವೆರಿಫೈ ಮಾಡಿ ಅವ್ರಿಗೆ ಏನೋ ಇದು ಟ್ರೀಟ್ಮೆಂಟ್ ಬೇಕಾಗಿರ್ಲಿಲ್ಲ, ಅಥವಾ ಇನ್ನ ಏನೋ ಒಂದು ಸರ್ಜರಿ ಬೇಕಾಗಿರ್ಲಿಲ್ಲ, ಅಥವಾ ಇನ್ನೇನೋ ಒಂದು ಅವ್ರಿಗೆ ಏನೇ ಒಂದು ಡೌಟ್ ಬಂದ್ರು ಅದನ್ನ ರಿಜೆಕ್ಟ್ ಮಾಡೋ ಚಾನ್ಸಸ್ ಇರುತ್ತೆ.
ಹ್ಮ್ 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 ಓಕೆ.
ಓಕೆ, ಸೊ ಆ ಥರನೂ ಆಗುತ್ತೆ. ಅಂತ ಟೈಮಲ್ಲಿ ಏನ್ ಮಾಡ್ಬೋದು ಅಂದ್ರೆ, ನೀವು reimbursement ಕ್ಲೈಮ್ಗೆ ಹೋಗ್ಬೋದು, ನೀವೇ ಸೆಟಲ್ ಮಾಡ್ಬಿಟ್ಟು ಆಮೇಲೆ ಅಕಸ್ಮಾತ್ ಏನಾದರೂ ಡಾಕ್ಯುಮೆಂಟ್ ಏನಾದರೂ ಎಕ್ಸ್ಟ್ರಾ ಬೇಕು ಮಾಡಬೇಕು, ಹಾಸ್ಪಿಟಲ್ ಅವರು ಕಳ್ಸಕ್ಕಾಗ್ಲಿಲ್ಲ ಅಂದ್ರೆ ನೀವೇ ಅವ್ರ ಹತ್ರ ಇಸ್ಕೊಂಡು ನೀವೇ ಕಳ್ಸಿ ರೀಇಂಬರ್ಸ್ ಮಾಡಿಸ್ಕೋಬೋದು. ಇಲ್ಲ ಅಂದ್ರೆ ಅವ್ರು ರಿಜೆಕ್ಟ್ ಮಾಡಿ ಏನೋ ಒಂದು ಎಕ್ಸ್ಟ್ರಾ ಡಾಕ್ಯುಮೆಂಟ್ಸು ಪ್ರೂಫ್ಸ್ ಬೇಕು ಹಾಸ್ಪಿಟಲ್ ಇಂದ ಅಂದ್ರೆ ಅದನ್ನ ಹಾಸ್ಪಿಟಲ್ ಅವರು ಕಳಿಸಿ ಅವ್ರಿಗೆ ಇಮಿಡಿಯೇಟ್ ಆಗಿ ಅದು ಮಾಡಿಸ್ಕೋಬಹುದು. ಅಂದ್ರೆ you have to wait, ಡಿಸ್ಚಾರ್ಜ್ಗೆ wait ಮಾಡಬೇಕಾಗತ್ತೆ. ಸೊ cashless ಅಲ್ಲೂ ನೀವು ಎಲ್ಲಾನು cashless ಇರುತ್ತೆ ಅಂತ ಹೇಳಕ್ಕಾಗಲ್ಲ. ಜೊತೆಗೆ ಅಡ್ಮಿಟ್ ಆಗಿದ್ದೆಲ್ಲಾನು ಅಪ್ರೂವ್ ಆಗುತ್ತೆ ಅಂತಾನು ಹೇಳಕ್ಕಾಗಲ್ಲ. ಅದ್ರಲ್ಲೂ ನಾನು reimbursement ಕ್ಲೈಮ್ ಅಲ್ಲಿ ಹೇಳ್ದಂಗೆ ಏನು ಅಂದ್ರೆ ವೇಟಿಂಗ್ ಪೀರಿಯಡ್ ಮುಗ್ದಿಲ್ದೆ ಇರ್ಬೋದು ಅಥವಾ ಹಾಸ್ಪಿಟಲೈಸೇಷನ್ not justified ಇರ್ಬೋದು, ಅದೆಲ್ಲಾ ಕ್ಲಾಸಸ್ಸು ಇದ್ರಲ್ಲೂ ಅಪ್ಲೈ ಆಗೇ ಆಗುತ್ತೆ ಇದರಲ್ಲಿ.
Okay, maybe one more point ಅಥವಾ ಒನ್ ಲಾಸ್ಟ್ ಪಾಯಿಂಟ್ ಅಂತ ಕೇಳೋದಾದ್ರೆ, ಸೊ ಹೇಗೆ ಈ ರಿಜೆಕ್ಷನ್, ಕ್ಲೈಮ್ ರಿಜೆಕ್ಷನ್ ನ ಅವಾಯ್ಡ್ ಮಾಡೋದು ಹೇಗೆ ಅಂದ್ರೆ, ಅಥವಾ ರಿಜೆಕ್ಟ್ ಆಯ್ತು ಅಂದ್ರೆ there is no way, okay ನಾನೇ ಪೇ ಮಾಡಬೇಕು ಅನ್ನೋ ತರ ಇರುತ್ತಾ ಅಥವಾ ಹೇಗೆ ಇದು?
ಸೊ ಒಂದು ಏನಂದ್ರೆ ಫಸ್ಟ್ ಕ್ಲೈಮ್ ರಿಜೆಕ್ಷನ್ ಅವಾಯ್ಡ್ ಮಾಡಬೇಕು ಎಲ್ಲಾ ಸಮಯದಲ್ಲೂ ಅಂದ್ರೆ ನೀವು ತಗೊಳ್ಳೋವಾಗ್ಲೇ ಎಲ್ಲಾ ಡಿಕ್ಲರೇಷನ್ ಸರಿ ಕೊಟ್ಟಿರ್ಬೇಕು. ನಿಮ್ಮ ಪ್ರೀ ಎಕ್ಸಿಸ್ಟಿಂಗ್ ಡಿಸೀಸ್ ಬಗ್ಗೆ ಎಸ್ಪೆಷಲಿ, ಅಥವಾ ಏನೇ ಸರ್ಜರಿ ಇರ್ಬೋದು, whether related to some disease or any other reason, you have to declare that. ಒಂದು. ಎರಡನೇದು, ನೀವು ಡಾಕ್ಯುಮೆಂಟೇಶನ್ ಸರಿ ಕೊಡಬೇಕು. ಯಾವುದೋ ಡಾಕ್ಯುಮೆಂಟೇಶನ್ ಮಿಸ್ ಆಯ್ತು, ಡಿಸ್ಚಾರ್ಜ್ ಸಮರಿ ಮಿಸ್ ಆಯ್ತು, ಎಕ್ಸ್ರೇ ಮಿಸ್ ಆಯ್ತು, ಆಮೇಲೆ ಎಲ್ಲ ಥರದ್ದೆಲ್ಲ ಆದ್ರೆ ನಿಮ್ದು ರಿಜೆಕ್ಟ್ ಆಗೋ ಚಾನ್ಸಸ್ ಇರುತ್ತೆ. ಆಮೇಲೆ ತಿರ್ಗಾ ಅದು ಎಲ್ಲ ಸಬ್ಮಿಟ್ ಮಾಡಿ ತಿರ್ಗಾ it's a long process. So ಅದಕ್ಕೂ ರಿಜೆಕ್ಟ್ ಆಗೋ ಚಾನ್ಸ್ ಇರುತ್ತೆ. ಆಮೇಲೆ ಮೊದಲೇ ಹೇಳ್ದಂಗೆ ಕೆಲವುದು ನಾನ್ ರೆಕಗ್ನೈಸ್ ಟ್ರೀಟ್ಮೆಂಟ್ಸು, ಬ್ಲ್ಯಾಕ್ ಲಿಸ್ಟೆಡ್ ಹಾಸ್ಪಿಟಲ್ಸು, ಆ ಥರದ್ದೆಲ್ಲಾನು ರಿಜೆಕ್ಟ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಇದ್ರಲ್ಲೂ ಏನಂದ್ರೆ ಎರಡ್ ತರ ಬರುತ್ತೆ. ಒಂದು ಅದಕ್ಕೆ ಕ್ಲೈಮ್ ರೆಪ್ಯುಡಿಯೇಷನ್ ಅಂತಾರೆ, ಇನ್ನೊಂದು ಕ್ಲೈಮ್ ರಿಜೆಕ್ಷನ್ ಅಂತಾರೆ. ಏನಿದು ಕ್ಲೈಮ್ ರೆಪ್ಯುಡಿಯೇಷನ್ ಅಂದ್ರೆ, ನಿಮ್ಗೆ ಏನೋ ಒಂದು ಪ್ರಾಬ್ಲಮ್ ಇಂದ ರಿಜೆಕ್ಟ್ ಮಾಡಿರ್ತಾರೆ. ಅಂದ್ರೆ ನಾನು ಹೇಳದ್ನಲ್ಲ, ಡಾಕ್ಯುಮೆಂಟ್ ಸರಿ ಇರಲ್ಲ ಅಥವಾ ಇನ್ನೇನೋ, they feel hospitalisation is not justified. ಇದಕ್ಕೆ ಒಂದು ಎಕ್ಸಾಂಪಲ್ ಕೊಡ್ತೀನಿ, ನನಗೆ ಗೊತ್ತಿರೋ ಫ್ಯಾಮಿಲಿ ಎಕ್ಸಾಂಪಲ್ ಇದು. ಏನೋ ಒಬ್ರಿಗೆ ಬ್ಲಡ್ ಕೌಂಟ್ ಕಮ್ಮಿ ಆಗಿ ಅಡ್ಮಿಟ್ ಮಾಡ್ಬೇಕಾಯ್ತು ಹಾಸ್ಪಿಟಲ್ಗೆ. 3 ಯೂನಿಟ್ಸ್ ಬ್ಲಡ್ ಕಂಟಿನ್ಯೂಸ್ ಆಗಿ ಹಾಕಿ 2 ಡೇಸ್ ಇದ್ರು ಹಾಸ್ಪಿಟಲಲ್ಲಿ. ಅದನ್ನ ರಿಜೆಕ್ಟ್ ಮಾಡಿದ್ರು. ಯಾಕೆ ಅಂದ್ರೆ ಬ್ಲಡ್ಗೆ ಯಾಕೆ ನೀವು ಬ್ಲಡ್ ಹಾಕಕ್ಕೆ ಯಾಕೆ ನೀವು ಅಡ್ಮಿಟ್ ಮಾಡಬೇಕಾಗಿತ್ತು, ಡೇ ಕೇರ್ ಪ್ರೊಸೀಜರ್ ಅಂತ ತಗೋಬೋದಾಗಿತ್ತಲ್ವಾ, ದಿನ ಬಂದು ಹಾಕಿಸ್ಕೊಂಡು ಹೋಗ್ಬೋದಾಗಿತ್ತಲ್ವಾ ಅಂತ, ಅಡ್ಮಿಟ್ ಯಾಕೆ ಮಾಡ್ಬೇಕಾಗಿತ್ತು 48 ಅವರ್ಸ್ ಅಂತ.
ಹ್ಮ್ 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 ಹ್ಮ್
ಸೊ ಇದು ಏನಂದ್ರೆ ಕೇಸ್ ಆಫ್ ರೆಪ್ಯೂಡಿಯೇಷನ್ ಅಂದ್ರೆ where they are telling it is not required, it was not required.
Not required.
So ಇಂಥ ಟೈಮಲ್ಲಿ ಏನ್ ಮಾಡಬೇಕು? ನೀವು ಹೋಗಿ ಡಾಕ್ಟರ್ಗೆ ಹೇಳ್ಬೇಕು. He should justify, the person who treated. ಅವರು ಡಾಕ್ಟರ್ ಹೇಳ್ಬೇಕು, ಯಾಕೆ ನಾನು ಅಡ್ಮಿಟ್ ಮಾಡಕ್ ಹೇಳ್ದೆ.
ಹೇಳಿದೆ.
ಸೊ ಅಂತ ಡಾಕ್ಯುಮೆಂಟ್ ಸಬ್ಮಿಟ್ ಮಾಡಿದ್ಮೇಲೆ ಅವ್ರಿಗೆ ಅಪ್ರೂವ್ ಆಯ್ತು.
ಆಯ್ತು, ಓಕೆ.
ಓಕೆ, ಅಥವಾ ಕೆಲವು ಟೈಮಲ್ಲಿ ಏನೋ ಒಂದು ರಾಂಗ್ ಇನ್ಫಾರ್ಮೇಶನ್ ಕೊಟ್ಟಿರ್ಬೋದು, ಇನ್ನೇನೋ ಒಂದು ಎಕ್ಸ್ಟ್ರಾ ಕ್ವೆಶನ್ಸ್ ಕೇಳ್ಬೋದು ಅವರು. ನೀವು ಇಷ್ಟು ದಿನ ಯಾಕಿದ್ರಿ ಹಾಸ್ಪಿಟ್ಲಲ್ಲಿ ಅಂತಾನೂ ಕೇಳ್ಬೋದು. 3-4 ದಿನ ಸಾಕಾಗಿತ್ತು, ಯಾಕೆ ನೀವು ಒಂದ್ ವಾರ ಇಟ್ಕೊಂಡಿದ್ರಿ? ಇಂಥ ಕ್ವೆಶನ್ಸ್ ಎಲ್ಲ ಬಂದ್ರೆ ಅದಕ್ಕೆ ನಾವು ಒಂದು ಡಾಕ್ಯುಮೆಂಟೇಶನ್ ಆಗ್ಲಿ ಪ್ರೂಫ್ ಆದ್ರೂ ಕೊಟ್ರೆ ಅದು ರೆಪ್ಯುಡಿಯೇಷನ್ ಕ್ಲೈಮ್ ಅಂತಾರೆ. ಅದನ್ನ ಅವರು ಆಮೇಲೆ ಅಪ್ರೂವ್ ಮಾಡ್ಬೋದು. ಅದು ಇರುತ್ತೆ. ಎರಡನೇದು ರಿಜೆಕ್ಷನ್ ಅಂದ್ರೆ ಅದು ನಾವು ಕೊಡೋದೇ ಇಲ್ಲ, ನಾವೆಲ್ಲ ವೆರಿಫೈ ಮಾಡಿದೀವಿ, ಇಲ್ಲ ಪಾಲಿಸಿಲಿ ಎಕ್ಸ್ಕ್ಲೂಡ್ ಆಗಿದೆ ಟ್ರೀಟ್ಮೆಂಟ್, ಅಥವಾ ನಿಮ್ಗೆ ಇದು ಕವರೇ ಆಗೋದಿಲ್ಲ, ಸ್ಪೆಸಿಫಿಕ್ ಎಕ್ಸ್ಕ್ಲೂಷನ್ ಅಂತಿದೆ ನಿಮ್ಗೆ ಪಾಲಿಸಿಲಿ ಅಂತ ಚಾನ್ಸಸ್ ಅಲ್ಲಿ ಕ್ಲೈಮ್ ರಿಜೆಕ್ಷನ್ ಅಂತ ಹೇಳ್ತಾರೆ ಅವ್ರು, ಕೊಡೋದೇ ಇಲ್ಲ ನಾವು ಅಂತ. ಏನ್ ಮಾಡ್ಬೋದು? ರಿಜೆಕ್ಟ್ ಮಾಡ್ಬಿಟ್ರೆ ಡನ್, ನನ್ಗೆ ಇನ್ನೇನೋ ಮಾಡಕ್ಕೆ ಇಲ್ವಾ ಅಂದ್ರೆ, ನಿಮಗೆ ಅನ್ನಿಸಿದ್ರೆ ಇಲ್ಲ ನಾನು ಕೊಟ್ಟಿರೋದು ಮಾಡಿದ್ದು ವ್ಯಾಲಿಡ್ ಕ್ಲೈಮೇನೆ, ಇದರಲ್ಲಿ ಏನೋ ಒಂದು ಇದಿದೆ ಅಂದ್ರೆ, ಒಂದು ನೀವು ಮೊದಲನೇ ಹೆಜ್ಜೆ ನೀವೇನ್ ಮಾಡ್ಬೇಕು ಅಂದ್ರೆ ಇನ್ಶೂರರ್ಸ್ಗೆ with supporting documents and email, ಯಾಕೆ ನಾನು ಕರೆಕ್ಟ್ ಆಗಿ ಕ್ಲೈಮ್ ಮಾಡಿದೀನಿ, ನೀವು ಕೊಡಬೇಕು ಅಂತ ಒಂದು ಮೇಲ್ ಹಾಕ್ಬೇಕು.
ಹ್ಮ್ ಹ್ಮ್
ಅವ್ರ ಸಪೋರ್ಟ್ ಇಮೇಲ್ ಯಾವ್ದಿರುತ್ತೋ ಅದಕ್ಕೆ ಹಾಕ್ಬೇಕು. ಅವ್ರಿಗೆ ವಿತಿನ್ 30 ಡೇಸ್ ಒಳಗಡೆ ಅದನ್ನ ರಿಸಾಲ್ವ್ ಮಾಡ್ಬೇಕು ಅಂತ ಒಂದಿರುತ್ತೆ. ಸೊ ಅವರು ನಿಮ್ಗೆ ಕಾಲ್ ಮಾಡಿ ಕೇಳ್ಬೋದು, ಇನ್ನೇನೋ ಕೇಳ್ಬೋದು, ಅದೆಲ್ಲ ಮಾಡಿ ನಿಮ್ಗೆ ಅಪ್ರೂವಲ್ ಕೊಡ್ಬೋದು. ಇಲ್ಲ ನಿಮ್ದು ಸರಿನೇ ಇಲ್ಲ ಅಂದ್ರೆ ರಿಜೆಕ್ಟ್ ಮಾಡ್ತೀವಿ ಅಂತ ಹೇಳಿ ರಿಜೆಕ್ಟ್ ಮಾಡಿದ್ರೆ ನೆಕ್ಸ್ಟ್ ನೀವೇನ್ ಮಾಡ್ಬೋದು ಅಂದ್ರೆ ಓಂಬಡ್ಸ್ಮನ್ ಅಂತ ಇರ್ತಾರೆ, ಇನ್ಶೂರೆನ್ಸ್ ಓಂಬಡ್ಸ್ಮನ್, ಅವ್ರದೇ ಒಂದು ವೆಬ್ಸೈಟ್ ಇದೆ. ಸೊ ಅಲ್ಲಿ ಹೋಗಿ ನೀವು ಒಂದು ಕಂಪ್ಲೇಂಟ್ ರೇಸ್ ಮಾಡ್ಬೋದು ಆ ಇನ್ಶೂರರ್ ಬಗ್ಗೆ ವಿತ್ your proof.
Proofs.
ನೀವ್ ಯಾವಾಗ ಅಡ್ಮಿಟ್ ಆಗಿದ್ರಿ, ಏನಾಗಿತ್ತು, ಅವ್ರು ಯಾಕೆ ಬೇಡ ಅಂತಿದ್ರು, ಆಮೇಲೆ ಯಾಕೆ ರಿಜೆಕ್ಟ್ ಮಾಡಿದೀನಿ ಅಂತ ಅವ್ರು ರಿಜೆಕ್ಷನ್ ರೀಸನ್ ಕೊಟ್ಟಿರ್ತಾರೆ.
ಹ್ಮ್ ಹ್ಮ್
ಅದು ಎಲ್ಲಾನು ಕೊಡ್ಬೇಕು. ಆ ಓಂಬಡ್ಸ್ಮನ್ ಅವರು ನಿಮ್ಮನ್ನ ಹಿಯರಿಂಗ್ ಕರಿಬೋದು ಅಥವಾ ಅವರೇ ನೋಡಿ ರಿಸಾಲ್ವ್ ಮಾಡ್ಬೋದು. ಅದಕ್ಕೊಂದು ಪ್ರಾಸೆಸ್ ಇದೆ. ಸೊ ಆ ಪ್ರಾಸೆಸ್ ತಕ್ಕಂತೆ ಅದು ಎಲ್ಲಾನು ರಿಸಾಲ್ವ್ ಆಗುತ್ತೆ.
ಅದನ್ನೆಲ್ಲ
ಸೊ ಇವಾಗ ಅಕಸ್ಮಾತ್ ನಿಮ್ಗೆ ಜಸ್ಟಿಫೈ ಮಾಡ್ಕೊಂತೀನಿ ಅಂದ್ರೆ, ಇವಾಗ ಇನ್ಶೂರರು ರಿಜೆಕ್ಟ್ ಮಾಡಿದ್ರೆ ನೀವು ಇನ್ಶೂರೆನ್ಸ್ ಓಂಬಡ್ಸ್ಮನ್ ಒಂದು ಪೋರ್ಟಲ್ ಇದೆ, CIOINS, Council for Insurance Ombudsman ಅಂತ ಒಂದು ವೆಬ್ಸೈಟೇ ಇದೆ. ಅಲ್ಲಿ ಹೋಗಿ ನೀವು ಕಂಪ್ಲೇಂಟ್ ರೇಸ್ ಮಾಡ್ಬೋದು. ಅವರು ಅದನ್ನ ರಿವ್ಯೂ ಮಾಡಿ ನಿಮ್ಮನ್ನ ಇನ್ನೇನಾದ್ರೂ ಕೇಳಿ ಅಥವಾ ಹಿಯರಿಂಗ್ ಕೂಡ ಕರಿಬೋದು.
ಹ್ಮ್ ಹ್ಮ್
ಅದನ್ನ ನೀವು ಎಲ್ಲ ಸಬ್ಮಿಟ್ ಮಾಡಿ ರಿವ್ಯೂ ಮಾಡಿ ಅವ್ರು ಹೇಳ್ಬೋದು ಏನು ರಿಜೆಕ್ಷನ್ ಜಸ್ಟಿಫೈಡಾ ಅಥವಾ ಇದು ಕೊಡ್ಬೇಕಾ ಅಂತ. ಈಗ ನಿಮ್ಗೆ ಅದು ಸಾಕಾಗ್ಲಿಲ್ಲ ಅಂದ್ರೆ ಕೆಲವರು ಕನ್ಸ್ಯೂಮರ್ ಕೋರ್ಟ್ಗೂ ಹೋಗ್ತಾರೆ.
ಹೋಗ್ತಾರೆ.
ಸೊ ನೀವು ನ್ಯೂಸ್ ಪೇಪರ್ ಅಲ್ಲಿ ನೋಡ್ತಾ ಇದ್ರೆ ಆಲ್ಮೋಸ್ಟ್ ಕೆಲವುದ್ರಲ್ಲಿ ವಾರಕ್ಕೊಂದು ಏನಾದ್ರೂ ಒಂದು ಇನ್ಶೂರೆನ್ಸ್, ಹೆಲ್ತ್ ಅಂತ ಅಲ್ಲ,
ಹ್ಮ್ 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 ಮೇ ಬಿ ಟರ್ಮ್ ಇರ್ಬೋದು,
ಟರ್ಮ್ ಇರ್ಬೋದು, ಈವನ್ ವೆಹಿಕಲ್ ಇನ್ಶೂರೆನ್ಸ್ ಅದು ಕೂಡ ಒಂದಲ್ಲ ಒಂದು ಲೀಗಲ್ ಅಪ್ರೋಚ್ ತಗೊಂಡಿರ್ತಾರೆ, ಕರೆಕ್ಟಾ ಇಲ್ವಾ ಅಂತ.
vehicle insurance. ಹಾ ಹೌದು
ಸೊ ಆ ಲೀಗಲ್ ಅಪ್ರೋಚ್ ಕೂಡ ತಗೊಳ್ಳೋದು.
May be accident related cases ಎಲ್ಲ ಸುಮಾರು ಇರುತ್ತಲ್ವಾ?
ಹೌದು, ಅಂತ ಇದಕ್ಕೆ ನೀವು ಹೋಗ್ಬೋದು ಲೀಗಲ್ ಆಗಿ. ಅದು ಚಾನ್ಸಸ್ ಇರುತ್ತೆ, ನಿಮ್ಗೆ ಆಪ್ಷನ್ಸ್ ಇರುತ್ತೆ. ಬಟ್ ಒಂದು ಏನಂದ್ರೆ ಆಲ್ಮೋಸ್ಟ್ IRDAI data ಪ್ರಕಾರ more than 80% of claims are processed and approved according to the policy terms.
Terms.
ಏಕೆಂದ್ರೆ ಕೆಲವ್ರು ಅನ್ಕೊಂತಾರೆ, ಅಯ್ಯೋ ಹೆಲ್ತ್ ಇನ್ಶೂರೆನ್ಸ್ ಸ್ಕ್ಯಾಮ್, ಯಾರು ಅಪ್ರೂವಲ್ ಕೊಡಲ್ಲ, ಸುಮ್ನೆ ಕೊಟ್ಬಿಡ್ತಾರೆ, ಆ ತರ ಇಲ್ಲ.
ಹ್ಮ್ ಹ್ಮ್
ಓಕೆ, ಕೆಲವುದು ಏನಂದ್ರೆ ನಾವೇ ಅರ್ಥ ಮಾಡ್ಕೊಳ್ಳೋದಿರತ್ತೆ. ನಾವು ಯಾವ್ದು ಕೊಡ್ತಾರೆ, ಯಾವ್ದು ಕೊಡಲ್ಲ, ಯಾಕ್ ಕೊಟ್ಟಿಲ್ಲ, ಅದನ್ನ ಅರ್ಥ ಮಾಡ್ಕೋಬೇಕು ನಾವು. ಸೊ ಈ 80% of the claims are approved ಅಂದ್ರೆ ನಿಮ್ಗೆ ಗೊತ್ತಾಗುತ್ತೆ ಡೇಟಾ ಏನು ಅಂತ.
ಹೌದು, ಸೂಪರ್, thank you. Actually ಅಂದ್ರೆ 3 ಎಪಿಸೋಡ್ ಮಾಡಿದೀವಿ ಒಟ್ಟು. ಇನ್ಸೂರೆನ್ಸ್ ಮಾಡೋದು ಹೇಗೆ, ಇನ್ಸೂರೆನ್ಸ್ ಏನಕ್ಕೆ ಮಾಡಬೇಕು, ಇನ್ಸೂರೆನ್ಸ್ ನ ಮಾಡಿದ್ಮೇಲೆ ಉಪಯೋಗಿಸೋದು ಹೇಗೆ, ಕ್ಲೈಮ್ ಮಾಡೋದು ಹೇಗೆ, ಕ್ಲೈಮ್ ರಿಜೆಕ್ಷನ್ ಆದ್ರೆ ಏನ್ ಮಾಡ್ಬೇಕು ಅಂತೆಲ್ಲ ಹೇಳ್ಕೊಟ್ಟಿದ್ದೀರಾ. Thank you so much.
Thank you.
Let's go.